Hey guys, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಎಲ್ರಿಗೂ ಇಷ್ಟ ಆಗೋ ಥರ, ಎಸ್ಪೆಷಲಿ ಹೆಂಗಸರಿಗೆ ಇಷ್ಟ ಆಗೋ ಥರ ಕುಚ್ಕಾಯಿ, ಮಾವಿನಕಾಯಿ ಇದ್ರ ಬಗ್ಗೆ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಫಸ್ಟು ಮಾವ ನನ್ನ ಅಕ್ಕನ ಮಗ ಅಶುತೋಷ್ಗೆ ಮಗ್ಗಿಯನ್ನು ಹೇಳ್ಕೊಡ್ತಾಯಿದ್ರು, ತುಂಬ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ಸೊ ಹಾಗಾಗಿ ಒಂದು ಸಣ್ಣ ಕ್ಲಿಪ್ಪಿಂಗನ್ನು ನಿಮಗೋಸ್ಕರ ಹಾಕಿದ್ದೀನಿ ಅಷ್ಟೇ. ಹಾಗೆಯೇ ನಾನು ಉಪ್ಪಿನಕಾಯಿ ಮಿಡಿಯನ್ನು ಚಟ್ಟಾಕ್ಬಿಟ್ಟು ತುಂಬಾ ದಿನ ಆಗಿಬಿಟ್ಟಿತ್ತು. ಅದನ್ನ ಹಾಗೆ ಕೈ ಮಗ್ಸ್ತಾ ಇದ್ದೆ ಅಷ್ಟೇ ಬಿಟ್ಟರೆ ತೋಡಿ ಹಾಕೋದು ಅಥವಾ ಅದಕ್ಕೆ ನೀರು ಬತ್ತಿಸಿ ಅದನ್ನ ಬೇರೆ ನೀರಲ್ಲಿ ಹಾಕೋದೆಲ್ಲ ಏನೂ ಮಾಡಿರಲಿಲ್ಲ. ಸೊ ಹಾಗಾಗಿ ಇಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ ಫಸ್ಟು ನಮ್ಮ ಅಣ್ಣ ನನಗೆ ಅಂತ ಒಂದು ಸ್ವಲ್ಪ ಉಪ್ಪಿನಕಾಯಿ ಮಿಡಿಯನ್ನು ಕೊಟ್ಟು ಕಳಿಸಿದ್ರು, ಅದನ್ನು ತೆಗೆದು ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಚಟ್ಟಾಗಿತ್ತು, ನೋಡ್ತಾ ಇರ್ಬೋದು. ಅದನ್ನೆಲ್ಲ ಚೆನ್ನಾಗಿ ತೆಗೆದು ಹಾಕಿ ಅದರಲ್ಲಿ ಸ್ವಲ್ಪ ಕಪ್ಪು ಕಪ್ಪಾಗಿರುವಂಥ ಉಪ್ಪಿನಕಾಯಿ ಮಿಡಿಯನ್ನು ತೆಗೆದು ಬೇರೆ ಇಡ್ತಾಯಿದ್ದೀನಿ. ಆದರೆ ಅದು ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಸಾಂಬಾರೆಲ್ಲ ಹಾಕಿದ ತಕ್ಷಣ ಅದು ಬೆಳ್ಳಗಾಗತ್ತೆ ಅಂತ ಹೇಳಿದ್ರು ನಮ್ಮಮ್ಮ. ಸೊ ಹಾಗಾಗಿ ಅದನ್ನು ಸೇರಿಸಿ ಉಪ್ಪಿನಕಾಯಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಅಣ್ಣ ಕೊಟ್ಟು ಕಳಿಸಿರುವಂಥ ಉಪ್ಪಿನಕಾಯಿ ಮಿಡಿ ಅಪ್ಪೆ ಮಿಡಿ ಉಪ್ಪಿನ ಅಪ್ಪೆ ಮಿಡಿ ಉಪ್ಪಿನಕಾಯಿ ಅಂತ ಹೇಳ್ತಾರಲ್ಲ, ಆ ಮಿಡಿ ತುಂಬಾ ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಸೊನೆ ಇದೆ. ಸೊನೆ ಜಾಸ್ತಿ ಇದ್ದರೆ ಉಪ್ಪಿನಕಾಯಿ ತುಂಬ ವರ್ಷ ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ನಮ್ಮ ಮನೆಯವರು ತಂದಿರುವಂಥ ಮಾವಿನ ಮಿಡಿ ಕೂಡ ತುಂಬಾ ಚೆನ್ನಾಗಿ ಚಟ್ಟಾಗಿತ್ತು, ತುಂಬ ಬೆಳ್ಳಗಾಗಿ ಚೆನ್ನಾಗಿತ್ತು. ಸೊ ಅದನ್ನು ಕೂಡ ತೆಗೆದು ಹಾಕ್ತಾಯಿದ್ದೆ. ಅದನ್ನು ಸಂಜೆ ಅಷ್ಟೊತ್ತಿಗೆಲ್ಲ ಒರೆಸಿ ನಾನು ಬೇರೆ ಉಪ್ಪಿನ ನೀರನ್ನು ಬತ್ತಿಸಿ ಇಟ್ಟಿದ್ದೀನಿ. ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ತಗೊಂಡು ಅದಕ್ಕೆ ಒಂದು ಉಪ್ಪಿನ ಕೊಟ್ಟೆಯನ್ನು ಹಾಕಿ, ಅಂದರೆ ಉಪ್ಪನ್ನು ಒಂದು ಉಪ್ಪಿನ ಕೊಟ್ಟೆ ಫುಲ್ ಉಪ್ಪನ್ನು ಹಾಕಿ ಅದು ಒಂದು ಕಾಲು ಭಾಗದಷ್ಟು ಬತ್ತಬೇಕು, ಹಾಗೆ ಬತ್ತಿಸಿದ್ದೀನಿ. ಸೊ ಇವಾಗ ಉಪ್ಪಿನಕಾಯಿ ಮಿಡಿಯನ್ನೆಲ್ಲ ತೆಗೆದು ಹಾಕಿ ಆಯಿತು. ಹಾಗೆ ಇಲ್ಲಿ ಸೀದಾ ನಾವು ಒಂದು ಸ್ವಲ್ಪ ಕುಚ್ಕಾಯಿ ಮಾವಿನಕಾಯಿ ಸಿಕ್ಕಿತ್ತು. ಕುಚ್ಕಾಯಿ ಮಾವಿನಕಾಯಿ ಅಂದರೆ ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು. ಮಾವಿನಕಾಯಿನ ತಂದು ನೀರಲ್ಲಿ, ಕುದಿಯುವಂಥ ನೀರಲ್ಲಿ ಒಂದು ಸಲ ಹಾಕಿ ತೆಗೆದ್ರೆ ಅದರ ಬಣ್ಣ ಚೇಂಜ್ ಆಗಿಬಿಡತ್ತೆ. ನಾವು ಒಂದು ಸಲ ಹಾಕಿ ತೆಗೆದ ತಕ್ಷಣ ಅದು ಕಲರನ್ನು ಚೇಂಜ್ ಆಗಲ್ಲ, ತೆಗೆದು ಹೊರಗಡೆ ಇಟ್ಟ ನಂತರ ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಅಷ್ಟೇ ಬೇಯಿಸ್ಕೊಳ್ಬೇಕು. ಅದನ್ನು ನಂತರದಲ್ಲಿ ಉಪ್ಪಿನಕಾಯಿ ಉಪ್ಪಿನ ನೀರಲ್ಲಿ ಇಟ್ಟರೆ ವರ್ಷ ಪೂರ್ತಿ ನಾವು ಇಟ್ಕೊಂಡು ಚೆನ್ನಾಗಿ ತಿನ್ಬೋದು. ಇದು ನಮ್ಮ ಮನೆಗೆ ಬಂದಿರೋರು ಯಾರೋ ತಂದು ಕೊಟ್ಟಿದ್ರು. ಇದು ಕುಚ್ಕಾಯಿ ಮಾವಿನಕಾಯಿಗೆ ಬರುತ್ತೋ ಇಲ್ವೋ ಏನೋ ಗೊತ್ತಿರಲಿಲ್ಲ, ಚೆನ್ನಾಗಿತ್ತು ಹಾಕೋಣ ಅಂತ ಹಾಕ್ತಾಯಿದ್ವಿ. ಇಲ್ಲಿ ಕುದಿಯೋ ನೀರಿಗೆ ನಾವು ಒಂದು ಸಲ ಹಾಕಿ ಹಾಗೆಯೇ ಕೈ ಆಡಿಸ್ಬಿಟ್ಟು ತೆಗೆದು ಇಡ್ತಾ ಇದ್ದೀವಿ ಅಷ್ಟೇ. ಇದು ತುಂಬ ಬೇಯಬಾರ್ದು, ತುಂಬ ಬೆಂದುಬಿಟ್ರೆ ಮೆದುವಾಗಿ ಚೆನ್ನಾಗಾಗೋದಿಲ್ಲ ಕುಚ್ಗಾಯಿ. ಕುಚ್ಗಾಯಿ ಯಾವಾಗಲೂ ಗಟ್ಟಿಯಾಗಿ ಇರಬೇಕು. ನಮಗೇನಾದರೂ ಆಸೆ ಮಾಡೋದಕ್ಕೆ ತುಂಬ ಚೆನ್ನಾಗಾಗತ್ತೆ. ಪಲ್ಯ ಆಗಿರ್ಬೋದು, ಗೊಜ್ಜಾಗಿರ್ಬೋದು ಮಾಡೋದಕ್ಕೆ ಚೆನ್ನಾಗಾಗತ್ತೆ. ಸೊ ಹಾಗಾಗಿ ಕುದಿಯೋ ನೀರಿಗೆ ಒಂದು ಸಲ ಹಾಕಿ ಹಾಗೆ ತೆಗೆದಿಡ್ತಾ ಇದ್ದೀವಿ ಅಷ್ಟೇ. ನೋಡ್ತಾ ಇರ್ಬೋದು, ಅದು ಆಮೇಲೆ ಕಲರನ್ನು ಚೇಂಜ್ ಆಗುತ್ತೆ. ಅದಾದ ನಂತರ ಈಗ ನಾವು ಯಾವ ನೀರಲ್ಲಿ ಕುದಿಸಿರ್ತೀವಿ ಅಲ್ವಾ, ಮಾವಿನಕಾಯನ್ನು ಮೊದಲೇ ತೊಳೆದು ಇದಕ್ಕೆ ಹಾಕಿರೋದ್ರಿಂದ ಯಾವುದೇ ರೀತಿ ಹೊಲಸು ಇರೋದಿಲ್ಲ. ಹಾಗಾಗಿ ಇಲ್ಲಿ ಯಾವ ನೀರಲ್ಲಿ ನಾವು ಮಾವಿನಕಾಯಿಯನ್ನು ಹಾಕಿರ್ತೀವೋ ಅದೇ ನೀರಿಗೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಜಾಸ್ತಿನೇ ಉಪ್ಪನ್ನು ಹಾಕಿ ಅದು ನೀರನ್ನು ಕುದಿಸಿ, ನೀರು ಚೆನ್ನಾಗಿ ತಣದ ಮೇಲೆ ಮಾವಿನಕಾಯನ್ನು ಒಂದು ಕ್ಯಾನ್ ಅಥವಾ ಡಬ್ಬದಲ್ಲಿ ಹಾಕಿ ಇಡಬೇಕು. ನನಗಂತೂ ಈ ಮಾವಿನಕಾಯಿ ಹಲಸಿನಕಾಯಿ ಸೀಸನ್ ಬಂದುಬಿಟ್ರೆ ತುಂಬಾ ಖುಷಿಯಾಗತ್ತೆ. ಮೈ ತುಂಬ ಕೆಲಸ ಇದ್ದರೂ ಏನೋ ಒಂಥರ ತುಂಬ ಖುಷಿಯಾಗತ್ತೆ. ನೋಡ್ತಾ ಇರ್ಬೋದು, ಇವಾಗ ಒಂದು ತುಂಬ ಪಾತ್ರೆಯಲ್ಲಿ ನೀರನ್ನು ಹಾಕ್ತಾ ಇದ್ದೀನಿ. ಯಾವ ಮಾವಿನಕಾಯಿನ ನಾವು ಬೇಯಿಸಿರ್ತೀವಿ ಅಲ್ವಾ, ಅದೇ ನೀರಿಗೆ ಮತ್ತೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಅದಕ್ಕೆ ಒಂದು ಕೊಟ್ಟೆ ಅಂದರೆ ಒಂದು ಕವರಲ್ಲಿ ಇರುವಂಥ ಫುಲ್ ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಇದರಲ್ಲಿ ಒಂದು ಬೆರಳಷ್ಟು ಇದು ನೀರು ಇಂಗಬೇಕು. ಅಲ್ಲಿ ತನಕ ನೀರನ್ನು ಚೆನ್ನಾಗಿ ಕುದಿಸ್ಬೇಕು. ನೋಡಿ, ನಾವು ತೆಗೆಯುವಾಗ ಮಾವಿನಕಾಯಿ ಹಸಿರು ಕಲರಲ್ಲೇ ಇತ್ತು. ನಾವು ತೆಗೆದು ಹಾಕಿದ ನಂತರ ಇದು ಕಲರನ್ನು ಚೇಂಜ್ ಆಗಿದೆ. ಸೊ ಸುಮಾರು ಮ ಬೆಳಗ್ಗೆ ನಾವು ಬೇಯಿಸಿದ್ದಾಗಿತ್ತು, ಸಂಜೆ ಅಷ್ಟೊತ್ತಿಗೆಲ್ಲ ಮಾವಿನಕಾಯಿ ಪೂರ ತಣದಿತ್ತು. ಸೊ ಹಾಗಾಗಿ ಇದನ್ನು ಒಂದು ಕ್ಯಾನಲ್ಲಿ ಹಾಕ್ತಾ ಇದ್ದೀನಿ. ಮಾವಿನಕಾಯಿ ತಣ್ಣಗೆ ತಣದ್ರೆ ಸಾಲೋದಿಲ್ಲ, ನಾವು ಏನು ಉಪ್ಪು ನೀರನ್ನು ಮಾಡಿರ್ತೀವಿ ಅಲ್ವಾ, ಅದು ಕೂಡ ತಣ್ಣಗೆ ತಣಿಬೇಕು. ಆಗ ನಾವು ಕ್ಯಾನಲ್ಲಿ ಹಾಕಿ ಇಡ್ಬೋದು. ಸೊ ಹಾಗಾಗಿ ಈಗ ಮಾವಿನಕಾಯಿನೆಲ್ಲ ಕ್ಯಾನಲ್ಲಿ ತುಂಬಿಟ್ಟಿದ್ದಾಯಿತು. ಇದನ್ನ ತಗೊಂಡೋಗಿ ಒಳಗಡೆ ಇಟ್ಟು ಬರ್ತಾಯಿದ್ದೀನಿ. ಇದನ್ನು ತಗೊಂಡೋಗಿ ಒಳಗಡೆ ಇಟ್ಟು ನಾವೇನು ಉಪ್ಪು ನೀರನ್ನು ಬತ್ತಿಸಿದ್ವಿ ಅಲ್ವಾ, ಅದನ್ನು ಕೂಡ ಒಳಗೆ ತಗೊಂಡು ಬಂದು ಇಡ್ತಾಯಿದ್ದೀನಿ. ನಾವು ಏನೇ ಮಾಡೋದಿದ್ರೂ ಹೊರಗಡೆ ಒಂದು ಸ್ವಲ್ಪ ಜಾಗ ಇದೆ, ಅಲ್ಲೇ ಮಾಡ್ತೀವಿ. ಬಿಸಾಡಾಗಿ ಮಾಡೋದ್ರಿಂದ ಗಾಳಿ ಎಲ್ಲ ಚೆನ್ನಾಗಿ ಬರ್ತಾ ಇರುತ್ತೆ, ಕೆಲಸ ಮಾಡೋದಕ್ಕೂ ಬೋರ್ ಆಗೋದಿಲ್ಲ ಅಂತ ಹೇಳಿ. ಸೊ ಇವಾಗ ಒಂದು ಜಂಪ್ ರೈಸ್ ಬಾತನ್ನು ನಿಮಗಾಗಿ ತೋರಿಸ್ತಾ ಇದ್ದೀನಿ. ಇದು ನನಗೆ ನಮ್ಮ ಮನೆಯವರಿಗೆಲ್ಲ ತುಂಬಾ ಇಷ್ಟ. ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಜೀರಿಗೆ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿ, ಓಮು, ಹಾಗೆಯೇ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಹುಣಸೆ ಹಣ್ಣನ್ನು ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ, ಹಾಗೆಯೇ ಉದ್ದಿನಬೇಳೆ, ಸಾಸಿವೆ ಕಾಳನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು. ಯಾವುದೇ ರೈಸ್ ಬಾತ್ಗೂ ಅಷ್ಟೇ ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ರೇ ರುಚಿ ಜಾಸ್ತಿ. ಇಲ್ಲಿ ನಾನು ಮೊದಲೇ ಉದುರುದ್ರಾಗಿರುವಂಥ ಅನ್ನನ ಕುಕ್ಕರಲ್ಲಿ ಬೇಯಿಸಿ ಇಟ್ಕೊಂಡಿದ್ದೀನಿ.
ಜಂಪ್ ರೈಸ್ ಬಾತಿಗೆ ಮೇನಾಗಿ ಆಲೂಗಡ್ಡೆ ಮತ್ತು ಈರುಳ್ಳಿ ಎರಡೇನೆ ಸಾಕಾಗತ್ತೆ. ನಿಮಗೆ ಅಷ್ಟೊಂದು ಇಂಟ್ರೆಸ್ಟ್ ಇದ್ದರೆ ಬಟಾಣಿ ಕಾಳು ಹಾಕ್ಬೋದು ಹಾಕ್ಕೋಬೋದು ಅಥವಾ ಶೇಂಗಾ ಕೂಡ ಆ್ಯಡ್ ಮಾಡ್ಬೋದು. ಆದರೆ ಬಟ್ ಶೇ ಆಲೂಗಡ್ಡೆ ಮತ್ತು ಈರುಳ್ಳಿ ಎರಡೇನೆ ತುಂಬ ಚೆನ್ನಾಗಾಗತ್ತೆ. ಸೊ ಇದೇ ಎಣ್ಣೆಗೆ ನಾವು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಮತ್ತು ಆಲೂಗಡ್ಡೆಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನೀವು ಮೊದಲೇ ಆಲೂಗಡ್ಡೆಯನ್ನು ಬೇಯಿಸಿಟ್ಕೊಂಡು ಹಾಕಿದ್ರೂ ಪರವಾಗಿಲ್ಲ, ನಾನು ಇಲ್ಲಿ ಫ್ರೈ ಮಾಡಿ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಆಲೂಗಡ್ಡೆ ಸ್ಮೂತಾಗಿ ಬೇಯೋ ಥರ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಇವಾಗ ನಾವು ಏನು ಮಾಡಿಟ್ಕೊಂಡಿರ್ತೀವಿ ಪೇಸ್ಟ್ ಅಲ್ವಾ, ಅದನ್ನು ಹಾಕಿ ಅದರ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಎಣ್ಣೆ ಬಿಟ್ಕೊಂಡು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಸಿ ವಾಸನೆ ಎಲ್ಲ ಹೋದ ತಕ್ಷಣ ನಾವು ಮಾಡಿಟ್ಕೊಂಡಿರುವಂಥ ರೈಸನ್ನು ಆ್ಯಡ್ ಮಾಡಿ ಚೆನ್ನಾಗಿ ಒಂದು ಮಿಕ್ಸನ್ನು ಕೊಟ್ಟರೆ ಜಂಪ್ ರೈಸ್ ಬಾತ್ ರೆಡಿ ಆಗುತ್ತೆ. ಇದು ನಾನೇ ಇಟ್ಟಿರುವಂಥ ಹೆಸರು. ನೀವು ಅನ್ನ ಈ ಥರ ಮಿಕ್ಸ್ ಮಾಡದೆ ಜಂಪ್ ಸಾರು ಅಂತ ಕೂಡ ಮಾಡ್ಕೊಳ್ಬೋದು. ನಾನು ಇಲ್ಲಿ ಅನ್ನವನ್ನು ಆ್ಯಡ್ ಮಾಡಿ ಜಂಪ್ ರೈಸ್ ಬಾತ್ ಅಂತ ಮಾಡ್ತಾಯಿದ್ದೀನಿ. ಸೊ ಇವಾಗ ಬೆಳಗ್ಗೆನೇ ಉಪ್ಪಿನಕಾಯಿ ಮಿಡಿಯನ್ನು ತೆಗೆದು ಹಾಕಿಟ್ಟಿದ್ದಾಗಿತ್ತು. ಸೊ ಹಾಗಾಗಿ ಈಗ ತುಂಬ ಸಣ್ಣ ಸುಮಾರಾಗಿ ನೀರೆಲ್ಲ ಆರಿದೆ ಅಂತ ಮತ್ತೆ ಬಟ್ಟೆಯಲ್ಲಿ ನೀಟಾಗಿ ಒರೆಸಿ ಹಾಳು ಮಿಡಿ ಹಾಳು ಉಪ್ಪಿನಕಾಯಿ ಮಿಡಿ ಇರೋದನ್ನೆಲ್ಲ ತೆಗೆದು ಸಪ್ರೇಟ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುವಂಥ ಉಪ್ಪಿನಕಾಯಿ ಮಿಡಿಯಷ್ಟನ್ನೇ ಬಾಟ್ಲಲ್ಲಿ ಹಾಕ್ತಾಯಿದ್ದೀನಿ. ಉಪ್ಪಿನಕಾಯಿ ಮಿ ಉಪ್ಪಿನಕಾಯಿ ಮಾಡೋದು ಅಂದ್ರೇ ಒಂಥರ ತುಂಬ ಕೆಲಸ ಅಂತಲೇ ಹೇಳ್ಬೋದು. ಸೊ ಇವಾಗ ನಾನು ಮೊನ್ನೆನೇ ಮಾಡಿಟ್ಕೊಂಡಿರುವಂಥ ಉಪ್ಪು ನೀರನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ನಮಗೆ ಜಾಸ್ತಿ ರಸ ಬೇಕು ಉಪ್ಪಿನಕಾಯಲ್ಲಿ ಅಂತ ಇದ್ದರೆ ಜಾಸ್ತಿ ರಸವನ್ನು ಹಾಕಿ ಈ ಥರ ಮುಚ್ಚಿ ಇಟ್ಬಿಡಬೇಕು. ಇದಕ್ಕೆ ಯಾವುದೇ ರೀತಿ ನೀರಾಗಿರಬಾರ್ದು, ಏನೂ ತಾಗಬಾರ್ದು. ಸೊ ಉಪ್ಪಿನಕಾಯಿ ಕೆಲಸ ಸುಮಾರಾಗಿ ಮುಗೀತು ಅಂತ ಹೇಳ್ಬೋದು. ಇನ್ನು ಮಸಾಲೆಯನ್ನು ಹಾಕಿದರೆ ಆಯಿತು. ಇವಾಗ ಮಾರನೇ ದಿನ ನಾನು ಕುಚ್ಚುಕಾಯಿ ಮಾವಿನಕಾಯಿನ ಏನು ಕ್ಯಾನಲ್ಲಿ ಹಾಕಿಟ್ಟಿದ್ದೆ ಅಲ್ವಾ, ಅದಕ್ಕೆ ನಾವು ಮಾಡಿಟ್ಕೊಂಡಿರುವಂಥ ಉಪ್ಪು ನೀರನ್ನು ಆ್ಯಡ್ ಮಾಡಬೇಕು. ಇದು ಕೂಡ ತಣ್ಣಗೆ ತಣ್ಣದಿರಬೇಕು, ಆಗ ಹಾಳಾಗೋದಿಲ್ಲ. ಸೊ ಇದಕ್ಕೆ ನಾವು ಮಾಡಿಟ್ಕೊಂಡಿರುವಂಥ ಉಪ್ಪು ನೀರನ್ನು ಆ್ಯಡ್ ಮಾಡಿ ಗಾಳಿ ಆಡದೇ ಇರೋ ಥರ ಬಾಕ್ಸ್ ಮುಚ್ಚಳವನ್ನು ಹಾಕಿಟ್ರೆ ಕುಚ್ಕಾಯಿ ಮಾವಿನಕಾಯಿಯನ್ನು ಒಂದು ವರ್ಷದ ತನಕ ಇಟ್ಕೊಂಡು ಆರಾಮ್ಸೆ ಯೂಸ್ ಮಾಡ್ಕೊಳ್ಬೋದು. ಸೊ ಇವತ್ತಿನ ಈ ಸಿಂಪಲ್ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮಗೆಲ್ಲ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ಮಾಡಿ ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತೀನಿ. ಹಾಗೆಯೇ ಮುಂದಿನ ವೀಡಿಯೋದಲ್ಲಿ ಇದೇ ಥರ ಇಂಟ್ರೆಸ್ಟಿಂಗಾಗಿ ಬರ್ತಾ ಇರ್ತೀನಿ ಅಂತ ಹೇಳ್ತಾ ಇವತ್ತು ಟಾಟಾ ಬಾಯ್ ಬಾಯ್ ಹೇಳೋ ಸಮಯ ಆಗಿದೆ. ಎಲ್ರಿಗೂ tata bye bye, take care. Next ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ಬಾಯ್.